ಸರ್, ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ. ಇವತ್ತು ರಥ ಬಂದಿದೆ ಮಾಗಡಿ ಪಟ್ಟಣಕ್ಕೆ.
ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ವತಿಯಿಂದ, ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಉಸಿರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಕನ್ನಡ ರಥ ಮಾಗಡಿ ತಾಲೂಕಿಗೆ ಬಂದಿದೆ. ಇದು ಸುಮಾರು ಈ ಹಿಂದೆ ಸುಮಾರು ಜಿಲ್ಲೆಗಳಲ್ಲಿ ಸಂಚರಿಸಿ ಇದು ಬಂದಿದೆ. ಇದರ ಉದ್ದೇಶ ಏನಪ್ಪ ಅಂದರೆ, 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸರವರು ಹಂಪಿಯಲ್ಲಿ ಕಲ್ಲಿನ ರಥಸೌಧ ಬಳಿ ಮೈಸೂರಿಂದ ಕರ್ನಾಟಕ ಅಂತ ಹೆಸರು ನಾಮಾಂಕಿತ ಮಾಡಿದರು. ಆ ಒಂದು ಉದ್ದೇಶದಿಂದ ಇದೊಂದು 50 ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಇದೊಂದು ಕನ್ನಡ ರಥವನ್ನು ವಿವಿಧ ಜಿಲ್ಲೆಗಳಲ್ಲಿ, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಸಂಚರಿಸಿ ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಅದು. ಅದೇ ರೀತಿ ಮತ್ತು ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ದಾಖಲಾತಿಗಳ ಸಂಖ್ಯೆ ಕಮ್ಮಿ ಆಗ್ತಿದೆ. ಅದ್ರ ಬಗ್ಗೆನೂ ಕನ್ನಡ ಮತ್ತು ಕಲಿಯೋರ ಸಂಖ್ಯೆನೂ, ಮಾತಾಡೋ ಸಂಖ್ಯೆನೂ ಕಮ್ಮಿ ಆಗ್ತಿದೆ. ಇದ್ರ ಬಗ್ಗೆ ಹೆಚ್ಚಿನ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮವಾಗಿ ಇದನ್ನು ಹಮ್ಮಿಕೊಂಡಿದ್ದೇವೆ.
ದಯಾಮಯ ಶ್ರೀ ರಂಗನಾಥ ಸ್ವಾಮಿಯ ಅನುಗ್ರಹದಿಂದ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಸಂಚರಿಸ್ಕೊಂಡು ಬಂದಿರುವಂತಕ್ಕಂಥ ಹಂಪಿಯ ಮಾದರಿಯ ಕಲ್ಲಿನ ರಥವನ್ನು ಮಾಗಡಿ ತಾಲೂಕಿನಲ್ಲಿ ಎಲ್ಲ ನಮ್ಮ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಮ್ಮ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ಶಾನ್ಭೋಗನಹಳ್ಳಿಯಲ್ಲಿ ಗೌರವಯುತವಾಗಿ ತಾಯಿ ಭುವನೇಶ್ವರಿಯ ರಥವನ್ನು ನಾವೆಲ್ಲರೂ ಕೂಡ ನಮ್ಮ ತಾಲೂಕಿನ ಜನರ ಪರವಾಗಿ ನಾವು ಅಲ್ಲಿನ ಆರತಿಯನ್ನು ಬೆಳಗಿ ಸ್ವಾಗತಿಸಿದ್ದೇವೆ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಈಗ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಮೊದಲ ಪೂಜೆಯನ್ನು ಪಡೆದು ಈ ರಥ ನಮ್ಮ ತಾಲೂಕಿನ ಪ್ರಮುಖ ಬೀದಿಗಳಲ್ಲಿ ಮತ್ತು ಕುದೂರುಗಳಲ್ಲಿ ಸಂಚರಿಸಿ ಏನು ಕರ್ನಾಟಕಕ್ಕೆ ಕನ್ನಡ ಅಂತ ಹೆಸರನ್ನು ನಾಮಕರಣ ಮಾಡಿದ್ರು ಅವತ್ತು 1973ರಲ್ಲಿ ದೇವರಾಜ ಅರಸರವರು, ಅದರ ನೆನಪನ್ನು ಮರುಕಳಿಸುವಂತಕ್ಕಂಥ ಕೆಲಸವನ್ನು ನಮ್ಮ ತಾಲೂಕಿನಲ್ಲೂ ಕೂಡ ಏನು ಸರ್ಕಾರದ ಆಶಯಗಳಿದ್ದಾವೆ, ಈ ರಥವನ್ನು ಯಾಕೆ ಮಾಡಿದ್ದಾರೆ, ಈ ರಥದ ಒಂದು ಉದ್ದೇಶಗಳೇನು, ಅವುಗಳನ್ನು ಈಡೇರಿಸುವಂತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಮತ್ತು ಮಾನ್ಯ ಶಾಸಕರ ಮಾರ್ಗದರ್ಶನವನ್ನು ತಗೊಂಡು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು ಇಒ ಸಾಹೇಬರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೆ ವಿವಿಧ ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಎಲ್ಲ ಕನ್ನಡ ಮನಸ್ಸುಗಳನ್ನು ನಾವು ಒಂದೆಡೆ ಕಲೆ ಹಾಕಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಮಾಗಡಿ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ಎಲ್ಲರಿಂದ ಕೂಡ ಯಶಸ್ವಿಯಾಗುತ್ತೆ ಅಂತ ಭಾವಿಸಿ, ಜೊತೆಗೆ ಕನ್ನಡ ಕಟ್ಟುವಂತಕ್ಕಂಥ ಕೆಲಸವನ್ನು ಮಾಗಡಿ ತಾಲೂಕಿನಲ್ಲಿ ಕೆಂಪೇಗೌಡ ನಗರಿನಲ್ಲಿ ಏನು ಕೆಂಪೇಗೌಡರು ಕೂಡ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಜರು, ಇದು ಕೂಡ ವಿಜಯನಗರ ವಿರೂಪಾಕ್ಷ ದೇವಾಲಯದಿಂದಲೇ ಕೂಡ ಈ ರಥ ನಮಗೆ ಬಂದಿದೆ. ಕೆಂಪೇಗೌಡರು ಕೂಡ ಇಲ್ಲಿ ವಿಜಯನಗರದ ಒಂದು ಸಾಮಂತರಾಗಿ ಮಾಗಡಿಯನ್ನು ಕಟ್ಟಿದವರು. ಆ ನಾಡಿನಲ್ಲಿ ಕಲ್ಲಿನ ರಥ ಇವತ್ತು ಮಾಗಡಿಯ ಬೀಡಲ್ಲಿ ಸಾಕ್ತಾ ಇರುವಂತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಹೆಮ್ಮೆ. ವಿಜಯನಗರ ಸಾಮ್ರಾಜ್ಯದ ಆಡಳಿತದ ನೆನಪನ್ನು ನಮಗೆ ಮತ್ತೆ ಇಲ್ಲಿ ತಂದುಕೊಡುವಂತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ತಾಯಿ ಭುವನೇಶ್ವರಿ ತಾಯಿ ನಮ್ಮ ಮಾಗಡಿ ತಾಲೂಕು ಕರ್ನಾಟಕ ರಾಜ್ಯಕ್ಕೆ ಸುಭಿಕ್ಷವಾಗಿ ಮಳೆ ಬೆಳೆಗಳನ್ನಾಗುವಂತಕ್ಕಂಥ ಆಶೀರ್ವಾದವನ್ನು ಮಾರ್ಗದರ್ಶನವನ್ನು ಕೊಡಲಿ ಅಂತ ಹೇಳ್ತಾ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಅತಿ ಹೆಚ್ಚು ನಮ್ಮ ತಾಯಿ ಭಾಷೆ, ನಮ್ಮ ಮಾತೃಭಾಷೆ, ತಾಯಿ ಹೇಳ್ಕೊಟ್ಟಕ್ಕಂಥ ಭಾಷೆಯನ್ನು ನಾವು ಕಾಪಾಡಿ ಮುಂದಿನ ಪೀಳಿಗೆಗೆ ಕೊಂಡೊಯ್ದು ಕನ್ನಡಕ್ಕೆ ಒಂದು ಉನ್ನತ ಸ್ಥಾನವನ್ನು ಕೊಡುವಂತಕ್ಕಂಥ ಕೆಲಸವನ್ನು ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ರಥಕ್ಕೆ ಮಾಗಡಿಯ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿದ್ದೇವೆ. ಕನ್ನಡ ಕೇವಲ ಒಂದು ಭಾಷೆ ಅಲ್ಲ, ಅದೊಂದು ಸಂಸ್ಕೃತಿ. ಕನ್ನಡದ ಆದಿಕವಿ ಪಂಪ ಮಾನವ ಕುಲ ತಾನೊಂದೇ ಒಲಂ ಎಂದರೆ, ಕುವೆಂಪುರವರು ವಿಶ್ವ ಮಾನವ ಚೇತನವನ್ನು ಹೇಳಿದವರು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆಯದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಎಂಬ ಅವರ ನುಡಿಗಳನ್ನು ಸ್ಮರಿಸುತ್ತಾ, ಕನ್ನಡ ಭಾಷೆ ಸಾಹಿತ್ಯವನ್ನು ಉಳಿಸೋದಕ್ಕೆ ಕನ್ನಡ ಭಾಷೆಯನ್ನು, ಕನ್ನಡ ಸಂಸ್ಕೃತಿಯನ್ನು ಮಕ್ಕಳಲ್ಲಿ ನಾವು ಬೆಳೆಸಬೇಕಾದಂಥ ಅನಿವಾರ್ಯತೆ ಇವತ್ತಿಗಿದೆ. ಅದು ಬೆಳೆದರೆ ಉತ್ತಮವಾದಂಥ ವ್ಯಕ್ತಿಗಳಾಗಿ ರೂಪವಾಗ್ತಾರೆ ಹೊರತು ಕನ್ನಡ ಭಾಷೆಯನ್ನು ಬಿಟ್ಟರೆ, ಕನ್ನಡ ಸಂಸ್ಕೃತಿಯನ್ನು ಬಿಟ್ಟರೆ ವ್ಯಕ್ತಿತ್ವ ರೂಪಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಬಗ್ಗೆ ನಾವೆಲ್ಲರೂ ಕೂಡ ಅರಿತು ಕನ್ನಡ ಭಾಷೆ ಮತ್ತು ಸಾಹಿತ್ಯವನ್ನು ಸಮೃದ್ಧವಾಗಿ ಈ ನಾಡಿನಲ್ಲಿ ಬೆಳೆಸುವಂಥ ಅಪೂರ್ವವಾದ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಇದು ಎಲ್ಲರ ಜವಾಬ್ದಾರಿ. ನಮಸ್ಕಾರ.